ಜೈ ಶ್ರೀರಾಮ್, ಜೈ ಬಸವಣ್ಣ ಬರೋದಿಲ್ಲ, ಜೈ ಭೀಮ್ ಬರೋದಿಲ್ಲ, ಜೈ ಸಂವಿಧಾನ ಬರೋದಿಲ್ಲ, ಜೈ ಕರ್ನಾಟಕ ಇವ್ರು ಮಾತಾಡ್ತಾರೆ. ಮಾತಾಡಿ ರಾಮನ ಬಗ್ಗೆ ಆಗ್ಲಿ, ಲಕ್ಷ್ಮಣ ಬಗ್ಗೆ ಆಗ್ಲಿ, ಕೃಷ್ಣ ಬಗ್ಗೆ ಆಗ್ಲಿ, ಯಾರು ಬೇಡ ಸದನ ಇರೋದೇ ಚರ್ಚೆ ಮಾಡಿ.
ಕೂತ್ಕೊಳ್ರಿ
ಸನ್ಮಾನ್ಯ ಅಧ್ಯಕ್ಷರೇ, ನಾವು
ನಾಗೇನ್ ಜೈ
ಸನ್ಮಾನ್ಯ ಪ್ರಿಯಾಂಕಾ ಅವರು,
ಜೈ ಶ್ರೀರಾಮ್ ಬೇಡ ಅಂತ ಹೇಳು.
ಕೋನ್ ರೆಡ್ಡಿ, ಕೋನ್ ರೆಡ್ಡಿ ಕುಂಡ್ರಿ.
ಪ್ರಿಯಾಂಕಾ ಅವರು
ಇಲ್ಲ ಇಲ್ಲ, ಮಾತಾಡಿ ಸುಮ್ಮನೆ.
ರಾಷ್ಟ್ರಪತಿಗಳಿಗೆ ಇನ್ವಿಟೇಷನ್ ಕೊಟ್ಟಿಲ್ಲ.
ಶುರು ಮಾಡಿ.
ರಾಷ್ಟ್ರಪತಿಗಳಿಗೆ ಇನ್ವಿಟೇಷನ್ ಅಂತ
ಷಡಕ್ಷರಿ, ಷಡಕ್ಷರಿ,
ನಾನು ಕಾಂಗ್ರೆಸ್ ಅವ್ರನ್ನ ಕೇಳುವಂಥದ್ದು, ನಾನು ಕಾಂಗ್ರೆಸ್ ಅವ್ರನ್ನ ಕೇಳುವಂಥದ್ದು, ಹಿಂದೆ ಸೋಮನಾಥ ದೇವಾಲಯ ಉದ್ಘಾಟನೆ ಅವಾಗ ಕಾಂಗ್ರೆಸ್ ಸೆಂಟ್ರಲ್ ಗೌರ್ಮೆಂಟ್ ಇದ್ದಿದ್ದು. ಸೋಮನಾಥ ದೇವಾಲಯ ಉದ್ಘಾಟನೆ ಆದಾಗ ಕಾಂಗ್ರೆಸ್ ಅವರೇ ಕಾಂಗ್ರೆಸ್ ಅವತ್ತು ನೆಹರು ಅವರು ಪ್ರಧಾನಮಂತ್ರಿಗಳಾಗಿದ್ದರು, ಗೌರವಾನ್ವಿತ ನೆಹರು ಅವರು ಪ್ರಧಾನಮಂತ್ರಿಗಳಾಗಿದ್ದರು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಈ ದೇಶದ ಮೇಲೆ ದಾಳಿ ಆದಾಗ ಸೋಮನಾಥ ದೇವಾಲಯವನ್ನು ಒಡೆದಾಕಿದ್ದಾರೆ, ಮತ್ತೆ ಸೋಮನಾಥ ದೇವಾಲಯನ ಕಟ್ತೀನಿ ಅಂತ ಹೇಳಿ ಅವತ್ತಿನ ಗೃಹ ಸಚಿವರಾಗಿದ್ದಂತ
ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ ಕೂತ್ಕೊಳ್ಳಿ. ಏ ಕೋನ್ ರೆಡ್ಡಿ ಷಡಕ್ಷರಿ, ಕೋನ್ ರೆಡ್ಡಿ ಷಡಕ್ಷರಿ,
ಕೂತ್ಕೋಣ.
ಏ ಕೋನ್ ರೆಡ್ಡಿ ಷಡಕ್ಷರಿ, ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದಾರೆ.
44 24.
ರಾಜಕೀಯ ಆಗ್ಬೇಕು ನಿಮ್ಗೆ, ತಿರ್ಗಾ ರಾಜಕೀಯ ಮಾತಾಡ್ತೀರಿ ಬಂದ.
ಷಡಕ್ಷರಿ
ನಿಮಗೆ ರಾಮ ಗೊತ್ತಿಲ್ಲ, ಗೂಡ್ಸೆ ಗೊತ್ತು.
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ಈಗ ಸಭಾನಾಯಕರೇ, ನಿಮ್ಮವ್ರಿಗೆ ಹೇಳಿ, ನಿಮ್ಮವ್ರಿಗೆ ಹೇಳಿ ಅವ್ರು ಮಾತಾಡ್ತಿದ್ದಾರೆ. ನೀವೇನು ಮಾತಾಡ್ತೀರಿ? ನೀವು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮಾತಾಡಿ ವಿಷಯ ನೋಡಿ ನೀವು. ಆಯ್ತು, ನೀವು ನಿಮ್ಮ ಮಾತಾಡಿ, ನೀವು ನಿಮ್ಮ ನಾವು ನೀವು ಕೂತ್ಕೊಳ್ಳಿ, ನಿಮ್ಮ ನಾಯಕರು ಮಾತಾಡುವಾಗ ಅದು ನಮ್ಗೆ ಬಿಟ್ಟು ಬಿಡಿ. ಆಯ್ತು, ನಮ್ಗೆ ಬಿಟ್ಟು ಬಿಡಿ, ಅದು ನಮ್ಗೆ ಬಿಟ್ಟು ಬಿಡಿ, ನೀವು ಕೂತ್ಕೊಳ್ಳಿ.
ಸನ್ಮಾನ್ಯ
ದದ್ದಾಲ್ ಕೂತ್ಕೊಳ್ಳಿ, ಕೊಂಡಾಡಿ ಕೂತ್ಕೊಳ್ಳಿ. ಈಗ ಬೇಡ ಬೇಡ ಮಾತು ಬೇಡ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಸನ್ಮಾನ್ಯ
ಷಡಕ್ಷರಿ
ಏನ್ ಚರ್ಚೆ ನಡೀಬೇಕು?
ಹೇಳ್ದು ಕೇಳಿ. ಈಗ ಅವ್ರಿಗೆ ಮಾತಾಡೋದವ್ರಿಗೆ ರೂಪಕರ್ ಅವ್ರೆ ಎಮ್ಮ ಕೂತ್ಕೊಳ್ಳಿ. ಬಸಂತಪ್ಪ ಕೂತ್ಕೊಳ್ಳಿ ನೀವು.
ಸನ್ಮಾನ್ಯ ಅಧ್ಯಕ್ಷರೇ,
ಬಸಂತಪ್ಪ ಕೂತ್ಕೊಳ್ಳಿ. ಬಸಂತಪ್ಪ ಬಸಂತಪ್ಪ ನೀವು ಕೂತ್ಕೊಳ್ಳಿ ಅಮ್ಮ. ಬಸಂತಪ್ಪ ಬಸಂತಪ್ಪ ನೀವು ಕೂತ್ಕೊಳ್ಳಿ. ಬಸಂತಪ್ಪ ಕೂತ್ಕೊಳ್ಳಿ ನೀವು.
ನೋಡ್ರಿ ಸಭಾಧ್ಯಕ್ಷರೇ,
ಬಸಂತಪ್ಪ
ನೋಡ್ರಿ ಸಭಾಧ್ಯಕ್ಷ ಕೇಳ್ತಾ ಇಲ್ಲ.
ನೀವು ಮಾತಾಡಿ.
ಸಭಾಧ್ಯಕ್ಷರೇ ಕೇಳ್ತಾ ಇಲ್ಲ, ನಾಯಕರು ಮಾತಾಡ್ತಾ ಕೇಳ್ತಾ ಇಲ್ಲ.
ಅವ್ರು ಕೂತಿ ಸರ್,
ಬಸಂತಪ್ಪ ಕೂತ್ಕೊಳ್ಳಿ ಈಗ ಅಲ್ಲಿ. ರೂಪಕರ್ ಅವರೇ
ಅವ್ರು ಕೂತಿಸ,
ಕೂತ್ಕೊಳ್ಳಿ.
ಅವ್ರು ಕೂತಿಸಿ ಅಧ್ಯಕ್ಷರೇ,
ರೂಪಕರ್ ಕೂತ್ಕೊಳ್ಳಿ.
ಕೂತ್ಕೊಳ್ಳಪ್ಪ.
ಸಾಕು ಕೂತ್ಕೊಂಬಾರಲ್ಲಿ ನೀವು ಕೂತ್ಕೊಳ್ಳಿ. ನೋಡಿ ನೋಡಿ, ಒಂದ್ ಸೆಕೆಂಡ್.
ಸನ್ಮಾನ್ಯ ಅಧ್ಯಕ್ಷ.
ನಾನು ಎಲ್ಲ ಶಾಸಕರಿಗೆ ನಾನು ಹೇಳ್ತಾ ಇದ್ದೇನೆ, ಕೂತ್ಕೊಂಬರ. ಎಲ್ಲ ಶಾಸಕ ಹೇಳ್ತಾ ಇದ್ದೇನೆ, ನಮ್ಗೆ ಸಮಯಾವಕಾಶ ಇರುವುದು ಇವತ್ತು ಮತ್ತು ನಾಳೆ. ನಾಳೆ ರಿಪ್ಲೈ ಇದೆ ನಿಮ್ಗೆಲ್ಲರಿಗೂ ಕೂಡ ಪ್ರತಿಯೊಬ್ಬ
ಸಭಾಧ್ಯಕ್ಷರೇ, ಹೇಳ್ಬೇಕು ನೀವು ಅವರಿಗೆ.
ಆಯ್ತು ನಿಲ್ಲೇ ನೀವು ಈಗ ಆಯ್ತಮ್ಮ, ನೀವು ಕೂತ್ಕೊಳ್ಳಿ ಈಗ.
ಒಂದೇ ಪಕ್ಷದ.
ಎಲ್ಲ ಬುದ್ಧಿವಂತರಿರೋದು, ನೀವೆಲ್ಲ ಬುದ್ಧಿವಂತರೇ, ಬುದ್ಧಿವಂತ ಇಲ್ಲದವ್ರು ಯಾರು ಇಲ್ಲ. ನೀವು ಕೂತ್ಕೊಳ್ಳಿ ಈಗ. ಎಲ್ಲ ಯಾರಿಗೆ ಬುದ್ಧಿ ಹೇಳ್ಬೇಡಿ, ಕೂತ್ಕೊಳ್ಳಿ ನೀವು. ನೀವು ಸರಿಯಾಗಿ ಎಲ್ಲರೂ ಮತ್ತೆ ಬೇರೆಯವ್ರಿಗೆ ಬುದ್ಧಿ ಹೇಳಿ. ಈಗ ಕೂತ್ಕೊಳ್ಳಿ ಈಗ. ಈಗ ಆಯ್ತು, ನೀವು ಬೇರೆಯವ್ರಿಗೆ ಬುದ್ಧಿ ಹೇಳ್ಬೇಡಿ. ಈಗ ಆಯ್ತು, ನಾವು ಹೇಳ್ತೇವೆ, ನೀವು ಕೂತ್ಕೊಳ್ಳಿ. ಅವರು ನಿಮ್ಗೆ ಹೇಳಲಿಕ್ಕೆ ಆಯ್ತು, ನೀವು ಅವ್ರಿಗೆ ಹೇಳಲಿಕ್ಕೆ ಆಯ್ತು. ಆಯ್ತು, ಕೂತ್ಕೊಳ್ಳಿ. ನಾಳೆ ನಂತರ ಮತ್ತೆ ಏನ್ ಟೈಮ್ ಇಲ್ಲ ನಿಮ್ಗೆ, ಮನೇಲಿ ಮತ್ತೆ ಸುಮ್ಮನೆ ಕೂತ್ಕೊಳ್ಬೇಕು. ಆಯ್ತು, ಅವ್ನು ಕೂತ್ಕೊಳ್ಳಿ ಈಗ. ಆಯ್ತು, ನೀವು ಕೂತ್ಕೊಳ್ಳಿ. ಆಯ್ತು, ನೀವು ಈಗ ನೀವು ಕೂತ್ಕೊಳ್ಳಿ, ಅವಕಾಶ ಮಾಡಿ. ಯಾರಿಗೆ ಬುದ್ಧಿ ಅಂತ ಅವಕಾಶ ಬೇಡ. ಆಯ್ತು, ನೀವು ಕೂತ್ಕೊಳ್ಳಿ ಈಗ. ಸೊ ನೀವು ಕರೆಕ್ಟ್ ಆಗಿ ಮತ್ತೆ ಬೇರೆಯವ್ರಿಗೆ ಬುದ್ಧಿ ಹೇಳಿಕ್ಕೆ ಹೋಗಿ. ಎಲ್ಲರೂ ಕೂಡ ಸರಿದ ಅಂತಲ್ಲ, ಎಲ್ಲರೂ ಕೂಡ ಜವಾಬ್ದಾರಿ ಶಾಸಕ ಇದ್ದವರು, ಎಲ್ಲರೂ ಕೂಡ ಬುದ್ಧಿ ಇದ್ದವರು ಇರುವವರು.
ಸರಿಯಾಗಿ ಕೊಳ್ಳಿ ಸರ್ ಅವ್ರು.
ಇಲ್ಲಿ ಬುದ್ಧಿ ಇಲ್ಲದವರು ಯಾರು ಕೂಡ ಇಲ್ಲ. ಎಲ್ಲರಿಗೂ ಕೂಡ ಮಾತಾಡ್ಲಿಕ್ಕೆ ಇಲ್ಲಿ ಗೊತ್ತಿದೆ. ಆದ ವಿಚಾರ ಏನು, ಸಮಯ ಪ್ರಜ್ಞೆ, ವಿಚಾರ ಅರ್ಥ ಮಾಡಿಕೊಂಡು ಇವತ್ತು ಪ್ರತಿಪಕ್ಷ ನಾಯಕರು ಮಾತಾಡುತ್ತೆ, ಅವ್ರು ಮಾತಾಡ್ತಾರೆ. ಅದರ ನಂತರ ನಮ್ಗೆ ನಾಳೆ ಇದು ಉತ್ತರ ಕೊಡ್ಬೇಕು. ನಂತರ ನೀವು 8 ದಿವಸ ನಿಮ್ಮ 23 ನಂತರ ನಮ್ಗೆ ಅದು ಮಾತಾಡ್ಬೇಕು.
ನಮ್ ಈ ಕಡೆಕೂ ಅವಕಾಶ ಕೊಡ್ಬೇಕು ಮಾತಾಡಕ್ಕೆ ಅಧ್ಯಕ್ಷರೇ.
ಕೊಡುವ, ಇಲ್ಲಿ ಮುಗಿದ್ರಲ್ಲ ಅಲ್ಲಿ ಕೊಡುದು, ಅದಕ್ಕೆ ಕೊಡ್ಲಿಕ್ಕೆ ಕೊಡುವ.
ಕೊಡ್ಬೇಕು ದಯವಿಟ್ಟು.
ಈಗ ನಾನೆಲ್ಲ ಹೇಳುದಿಷ್ಟೇ, ನಾನೆಲ್ಲರಿಗೂ ಹೇಳುದಿಷ್ಟೇ, ಎಲ್ಲರಿಗೂ ಕೂಡ ಅವ್ರಿಗೆ ಅವರಿಗೆ ಮಾತಾಡೋದು ಹಕ್ಕಿದೆ. ಅದು ವಿಧಾನಸಭೆ ಒಳಗಡೆ ವಿಶೇಷ ಪ್ರಿವಿಲೇಜ್ ಕೂಡ ಅವರಿಗೆ ಇರುವಂತದ್ದು. ಆ ನಿಮ್ಗೆ ಬೇಕಾದಾಗೆ ಅವ್ರು ಮಾತಾಡ್ಬೇಕಂತ ಹೇಳಿದ್ರೆ ಆಗುವ ಒಂದು ವಿಚಾರ ಅಲ್ಲ. ಅವರವರು ಮಾತಾಡ, ನಿಮ್ಗೆ ನಾಳೆ ಏನ್ ಮಾತಾಡೋದು ಅವಕಾಶ ಸಿಗ್ತದೆ, ಯಾರಿಗೆ ಸಿಗ್ತದೆ, ನೀವು ಏನ್ ಬೇಕಾದ್ರೆ ಮಾತಾಡೋದು ಅವಕಾಶ ನೀವು ಮಾಡಿ. ಒಟ್ಟಾರೆಯಾಗಿ ಏನಿದೆ, ಸಮಯವನ್ನು ಹಾಳು ಮಾಡದೆ ಆದಷ್ಟು ಬೇಗ ಅವ್ರ ವಿಚಾರವನ್ನು ತಿಳಿಸಿಕೊಂಡದ್ದು ಮುಗಿಸಿದ ನಂತರ ಎಲ್ಲಾ ಪಕ್ಷದವರಿಗೆ ಒಂದೊಂದು ಅವಕಾಶ ಮಾಡಿಕೊಟ್ಟು ನಾಳೆ ಸಂಜೆ ಮನೆ ರಿಪ್ಲೈ ಇದೆ, ಮತ್ತೆ ಬಜೆಟ್ ಇದೆ, ಅದರ ಮೇಲೆ ಡಿಸ್ಕಷನ್ ಇದೆ. ನಮ್ಗೆ ಬರೀ 23 ತಾರೀಕು ತನಕ ಮಾತ್ರ ಸಿಕ್ಕುವಂಥದ್ದು. ನಾವು ಈ ಸಿಕ್ಕಿದಂತ ಸಮಯಾವಕಾಶವನ್ನು ಸದುಪಯೋಗ ಮಾಡಿಕೊಳ್ಳದೆ ಏನೋ ಒಂದು ಮಾತಾಡಿದ್ರಲ್ಲೇ ಮಾತಾಡಿಕೊಂಡು ಹೋಗಿ ಹೋಗಿ 23 ತನಕ ಇದೇ ರೀತಿ ಮಾಡಿ 23 ನಂತರ ನಾವು ಅದು ಮಾಡಬೇಕಿತ್ತು, ನಾನು ಇದು ಮಾಡಬೇಕಿತ್ತು, ಮನೆಯಲ್ಲಿ ಕೂತು ಆಲೋಚನೆ ಮಾಡಿ ನಮ್ಗೆ ಏನ್ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ. ಆದ ಕಾರಣ ಏನೊಂದು ಮಾತಾಡುವಾಗ ಬಂತಂತೇಳಿ ಅದರ ಬಗ್ಗೆ ಆಲೋಚನೆ ಮಾಡುದು ಬೇಡ. ಸೊ ನಿಮ್ಮ ಆಸಕ್ತಿ, ನಿಮ್ಮ ವಿಚಾರ ನಮ್ಗೆಲ್ಲ ಅರ್ಥ ಆಗ್ತದೆ, ನಿಮ್ಮ ಸದಸ್ಯ ಉದ್ದೇಶ ಕೂಡ ಅರ್ಥ ಆಗ್ತದೆ. ವಿಚಾರ ನಾವೆಲ್ಲ ಅರ್ಥ ಮಾಡಿಕೊಂಡು ಹೋಗ್ಬೇಕು. ನಾನು ಸಭಾನಾಯಕರಿಗೆ, ಪ್ರತಿಪಕ್ಷ ನಾಯಕರಿಗೆ ಆದಷ್ಟು ಬೇಗನೆ ಇದನ್ನು ಒಂದು ಉತ್ತಮ ರೀತಿಯಿಂದ ನಾನು ಕೇಳಿದಿಷ್ಟೇ, ಪ್ರತಿಪಕ್ಷ ನಾಯಕರು ಕೇಳುವ ಮಾತಾಡುವ ತಾವೆಲ್ಲರೂ ಕೂಡ ಕೇಳಬೇಕು.
ಸುಳ್ಳು ಹೇಳ್ತಾರ, ಸತ್ಯ ಹೇಳ್ರಿ.
ಪ್ರತಿಪಕ್ಷ ನಾಯಕರು ಮಾತಾಡುವಾಗ ನಿಮ್ಮ ಮಾತು ಅವ್ರು ಕೇಳುವ ರೀತಿಯಲ್ಲಿ ಇರಬೇಕು. ಆದ ಕಾರಣ ಒಂದು ಉತ್ತಮ ರೀತಿ ಹೋಗುವಂತ ವ್ಯವಸ್ಥೆ ಆಗ್ಬೇಕು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸಭಾಧ್ಯಕ್ಷರೇ, ನೀವು ಅವರಿಗೆ ಒಳ್ಳೇದಾಗುವ ರೀತಿಯಲ್ಲಿ ಮಾತಾಡ್ಬೇಕಂದ್ರೆ ಹೇಗೆ?
ಆಯ್ತು, ನೀವು ಕೂತ್ಕೊಳ್ಳಿ ಈಗ. ನೀವು ಕೂತ್ಕೊಳ್ಳಿ ಈಗ.
ಅವ್ರಿಗೆ ಒಳ್ಳೇದಾಗುವ ಮಾತಾಡ್ಲಿಕ್ಕೆ ಆಗ್ತದ?
ಜಾಸ್ತಿ ನೀವೆಲ್ಲ ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ ಈಗ.
ಕೂತ್ಕೊಳ್ತೇವೆ,
ಆಯ್ತು, ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿ, ನಾನೀಗ ಅವ್ರಿಗೆ ಆಯ್ತು, ಇದೆಲ್ಲ ನಮ್ಗೆ ನೀವು ಬುದ್ಧಿ ಹೇಳ್ಬೇಡಿ, ಕೂತ್ಕೊಳ್ಳಿ.
ಎಲ್ಲದಕ್ಕೂ.
ಅಲ್ಲ, ಹೇಗೆ ಮಾತಾಡ್ಬೇಕಂತ ಬರೆದು ಕೊಟ್ಟು ಬಿಡಿ ಅವರಿಗೆ.
ನಾನು ವೇದವ್ಯಾಸ ನಿನ್ನಲ್ಲಿ ಮಾರ್ಗದಲ್ಲಿ ಮೊದಲು ಬೊಬ್ಬೆ ಆಗ್ತೀಯ, ಇಲ್ಲಿ ಬಂದು ಬೊಬ್ಬೆ ಆಗ್ತೀಯ. ಈಗ ನಿನಗೆ ಬೊಬ್ಬೆ ಹಾಕಿದ ಕೆಲಸ ಏನು ಬೇರೆ ಇಲ್ವಲ್ಲ, ಕೂತ್ಕೊಳ್ಳಿ.
ಅವರಿಗೆ ಬರೆದು ಕೊಡಿ, ಹೇಗೆ ಮಾತಾಡ್ಬೇಕಂತ ಬರೆದು ಕೊಡಿ.
ಅವ್ರು ಗೊತ್ತಿದೆ ಅಂತ ಹೇಳಿ
ಕಳೆದ ವಿಧಾನಸಭೆಯಲ್ಲಿ
ಆಯ್ತು, ಅವ್ರಿಗೆಲ್ಲ ಗೊತ್ತಿದೆ.
ಏ.
ಅವ್ರು.